ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದಾದ್ಯಂತ ಕಾಂಗ್ರೆಸ್ ಅಭ್ಯರ್ಥಿ ಪ್ರೊಫೆಸರ್ ರಾಜೀವ್ ಗೌಡ್ರು ಮಾಜಿ ಶಾಸಕರಾದ ಆರ್ ಮಂಜುನಾಥ್ ನೇತೃತ್ವದಲ್ಲಿ ಬೃಹತ್ ರೋಡ್ ಶೋ ನಡೆಸಿ ಮತಯಾಚಿಸಿದರು. ಇದೇ ಸಂದರ್ಭದಲ್ಲಿ ಹೆಗ್ಗನಹಳ್ಳಿ ರಸ್ತೆಯಲ್ಲಿ ಹೆಗ್ಗನಹಳ್ಳಿ ವಾರ್ಡ್ ಸಮಾಜ ಸೇವಕರು ಮತ್ತು ಮುಖಂಡರಾದ ಶ್ರೀಯುತ ಜಯರಾಮ ನರಸಿಂಹರವರು ತಮ್ಮ ನೂರಾರು ಕಾರ್ಯಕರ್ತರೊಂದಿಗೆ ವಿಶೇಷವಾಗಿ ಬೃಹತ್ ಕೊಬ್ಬರಿ ಹಾರ ಹಾಕುವ ಮೂಲಕ ಸ್ವಾಗತಿಸಿದರು. ಅಷ್ಟೇ ಅಲ್ಲದೆ ಹೂಮಳೆ ಸುರಿಸುವ ಮೂಲಕವೂ ಸಹ ಜಯರಾಮ ನರಸಿಂಹರವರು ರಾಜೀವ್ ಗೌಡರಿಗೆ ಮತ್ತು ಆರ್ ಮಂಜುನಾಥ್ ರವರಿಗೆ ಅದ್ದೂರಿ ಸ್ವಾಗತ ನೀಡಿದರು. ಈ ಸಂದರ್ಭದಲ್ಲಿ ಜಯರಾಮ ನರಸಿಂಹರವರ ಅಭಿಮಾನಿಗಳು, ಬೆಂಬಲಿಗರು ಉಪಸ್ಥಿತರಿದ್ದರು.
ಪ್ರೊಫೆಸರ್ ರಾಜೀವ್ ಗೌಡರು ತಮ್ಮಲ್ಲಿ ಮತಯಾಚನೆಗೆ ಇವತ್ತು ಬಂದಿದ್ದಾರೆ. ಈ ಒಂದು ಮತಯಾಚನೆಗೆ ಈ ಭಾಗದ ಮುಖಂಡರುಗಳು ನಮ್ಮ ಜಯರಾಮ್ ನರಸಿಂಹ ಅವರು ಇರುವುದು, ನಮ್ಮ ಮಂಜುನಾಥ ಅವರು ಇರ್ಬೋದು,
ಮಂಜಣ್ಣವ್ರಿಗೆ ಹೇಳ್ತೀನಿ, 2 ಲಕ್ಷ.
ದಾಸರಹಳ್ಳಿ ಮಂಜಣ್ಣಂಗೆ, ದಾಸರಹಳ್ಳಿ ಮಂಜಣ್ಣಂಗೆ, ಮತ್ತೊಮ್ಮೆ ಮತ್ತೊಮ್ಮೆ ಕಾಂಗ್ರೆಸ್ ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ, ಗೌಡರಿಗೆ, ದಾಸರಹಳ್ಳಿ ಮಂಜಣ್ಣಂಗೆ, ಕಾಂಗ್ರೆಸ್ ಪಕ್ಷಕ್ಕೆ, ದಾಸರಹಳ್ಳಿ ಮಂಜಣ್ಣಂಗೆ, ದಾಸರಹಳ್ಳಿ ಮಂಜಣ್ಣಂಗೆ.